ನಮ್ಮ ಹೊಳೆಬದಿಯಲ್ಲಿ ಎಷ್ಟು ಮನೆಗಳು ಇದೆ ಅಲ್ಲಿ? ಎಂಟು ಮನೆಗಳಿಗೆ ಈಗ ನೆರೆ ಬಂದಿದಾ? ಅದಕ್ಕೆ ಈಗ ಅವರದ್ದು ಸಾಮಗ್ರಿ, ಮನೆಯವರನ್ನೆಲ್ಲ ಏನು ಮಾಡಿದ್ರಿ ನೀವು?
ಎಲ್ಲ ಕಂಪ್ಲೀಟ್ ಮನವೊಲಿಸಿ ತಾಲೂಕು ಆಡಳಿತ ಮತ್ತು ಸ್ಥಳೀಯ ಆಡಳಿತದ ಸಹಾಯದಿಂದ ಅವರು ಸ್ವಇಚ್ಛೆಯಿಂದ ಈಗ ಇದು ಮಾಡಿದ್ದಾರೆ, ಶಿಫ್ಟ್ ಆಗಿದೆ. ಅವರನ್ನು ಸಂಬಂಧಿಕರ ಮನೆಗೆ ಇದು ಮಾಡಿದ್ದಾರೆ. ಮತ್ತು ಗ್ರಾಮ ಪಂಚಾಯತ್ ಕೂಡ ನಾವು ಅವರ ವ್ಯವಸ್ಥೆಗೆ ಸ್ಥಳ ಎಲ್ಲ ಕಾದಿರಿಸಿದ್ದೇವೆ.
ಅಲ್ಲ, ಈಗ ಎಲ್ಲರನ್ನು ಈಗ ಸಂಬಂಧಿಕರ ಮನೆಗೆ ಕಳಿಸಿ ಅಲ್ಲ, ನಿಮ್ಮದು ಬೇರೆ ಏನಾದರೂ ವ್ಯವಸ್ಥೆ ಮಾಡಿದ್ರು?
ಅಂದ್ರೆ ಅವರು ಸ್ವಇಚ್ಛೆಯಿಂದ ಹೋಗುವುದರಿಂದ ಅವರನ್ನು ಕಳಿಸಿದ್ದೇವೆ ನಾವು. ನಮ್ಮ ವ್ಯವಸ್ಥೆ ಇದೆ.
ಮತ್ತೆ ನಿಮ್ಮ ಏನು ವ್ಯವಸ್ಥೆ ಮಾಡಿದ್ರು?
ನಮ್ಮದು ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಊಟ ತಿಂಡಿ, ಅವರಿಗೆ ನಿಲ್ಲುವ ವ್ಯವಸ್ಥೆ, ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಇಲ್ಲಿ
ಅಲ್ಲ, ಅವರ ಮನೆಯ ಒಳಗೆ ಈಗ ಸಾಮಗ್ರಿಗಳು ಇರಬಹುದು, ಅದನ್ನು ಒಳಗೆ ಬರಲಿಲ್ಲ?
ಮನೆ ಒಳಗೆ ನೀರು ಬರಲಿಲ್ಲ. ಒಳಗೆ ಬರ್ಲಿಲ್ಲ.
ಇನ್ನು ಮುನ್ನೆಚ್ಚರಿಕೆ.
Yes, ಅವರನ್ನು ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ಥಳಾಂತರಿಸಿದ್ದೇವೆ.
ಹೌದು, ಸಾಮಗ್ರಿಗಳನ್ನು ಏನು ಮಾಡ್ಲಿಕ್ಕೆ ಆಗ್ತದೆ ಇನ್ನೊಂದು ವೇಳೆ ಹೀಗೆ ಮಳೆ ಮುಂದುವರಿದರೆ?
ಆದ್ರಿಂದ ಈಗ ನಾವು ಮತ್ತೊಂದು ಸಲ ಎಲ್ಲರನ್ನು ಸ್ಥಳಾಂತರಿಸಿ ಅಲ್ಲಿಗೆ ಹೋಗಿ ಪರಿಶೀಲನೆ ಮಾಡ್ತೇವೆ.
ಈಗ ಎಷ್ಟು ಮಂದಿಯನ್ನು ನೀವು ಈಗ ಶಿಫ್ಟ್ ಮಾಡಿದ್ದೀರಿ?
ಈಗ ನಾವು ಐದು ಕುಟುಂಬ ಸ್ಥಳಾಂತರ ಆಯಿತು.
ಐದು ಕುಟುಂಬ. ಓಕೆ, ಸರಿ.
Suddi9 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi9 ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi9.